ಕಾಳಾಪುರ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಈ ಸೊತ್ತಿಗೆ 5,000 ರೂಪಾಯಿ ಲಂಚ ಪಡೆಯುತ್ತಿರುವ ಅಭಿವೃದ್ಧಿ ಅಧಿಕಾರಿ ಲತಾಬಾಯಿ. ಎಸ್ ವೀಕ್ಷಕರು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಾಳಾಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಸೊತ್ತಿಗೆ 5,000 ರೂಪಾಯಿ ಲಂಚ ಕೇಳಿರುವ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲತಾಬಾಯಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳಿಂದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾಲೂಕಿನ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ತಾಲೂಕು ಪಂಚಾಯತಿ ಮುಂಭಾಗದಲ್ಲಿ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟಿಸಿ ಕೊಟ್ಟೂರು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ ಮಾತನಾಡಿ, ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲತಾಬಾಯಿರವರು ಚೆನ್ನೆಹಳ್ಳಿ ಗ್ರಾಮದ ಮಂಜುನಾಥ ಇವರ ಈ ಸೊತ್ತು ವಿತರಣೆಗೆ ಸಂಬಂಧಿಸಿದಂತೆ 5,000 ರೂಪಾಯಿ ಲಂಚ ಬೇಡಿಕೆ ಇಟ್ಟಿದ್ದು, ಈ ಬಗ್ಗೆ ಸುದ್ದಿವಾಹಿನಿಗಳಲ್ಲಿ ಪ್ರಕಟವಾಗಿದ್ದು, ನಮ್ಮ ತಾಲೂಕಿನ ಘನತೆ ಕುಂದಿ ಹೋಗಲು ಈ ಪ್ರಕರಣ ಕಾರಣವಾಗಿರುತ್ತದೆ. ಆದ್ದರಿಂದ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯತಿಯ ಪಿಡಿಒ ಲತಾಬಾಯಿ ಇವರ ಮೇಲೆ ಸಂಪೂರ್ಣ ತನಿಖೆ ಮಾಡಿ ತಪ್ಪಿತಸ್ಥರನ್ನು ಅಮಾನತಿನಲ್ಲಿ ಇಡಲು ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಸೆಪ್ಟೆಂಬರ್ 19ರ ಒಳಗಾಗಿ ಕಾಳಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ಅಮಾನತು ಮಾಡದಿದ್ದರೆ ಜಿಲ್ಲಾ ಪಂಚಾಯತಿ ಕಚೇರಿ ಮುಂಭಾಗದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಈರುಳ್ಳಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಕೆ ಮಂಜುನಾಥ, ತಾಲೂಕು ಡಿಎಸ್ಎಸ್ ಅಧ್ಯಕ್ಷರಾದ ಪಿ ಚಂದ್ರಶೇಖರ, ರೇಣಪ್ಪ, ಐನಳ್ಳಿ ಪರಸಪ್ಪ, ಅಜಿತ್, ಮಂಜುನಾಥ್, ವೀರಭದ್ರಪ್ಪ, ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಅಜ್ಜಯ್ಯ ಪೂಜಾರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, 5,000 ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, ತಾಲೂಕ್ ಪಂಚಾಯಿತಿಯಲ್ಲಿ ರಾಜಕೀಯ ಮಾಡುವ ಪಿಡಿಒಗಳಿಗೆ, ತಾಲೂಕ್ ಪಂಚಾಯಿತಿಗಳಿಗೆ ಮೇಲಧಿಕಾರಿಗಳಿಗೆ ಧಮಕಿ ಹಾಕಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂಧುಗಳೇ, ವಿಷಯ ಏನಂದ್ರೆ ಕಾಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಸತ್ತು ಕೊಡಲು 5,000 ರೂಪಾಯಿ ಡಿಮ್ಯಾಂಡ್ ಇಕ್ತಾರ ಅಲ್ಲಿ ಇರ್ತಕ್ಕಂಥ ಲತಾಬಾಯಿ ಎಂಬ PDO. ಅದೇನಾದ್ರೂ ಅಧಿಕೃತ ಜಿಲ್ಲಾ ಪಂಚಾಯತಿ ಏನಾದ್ರು ಅವ್ರಿಗೆ ಆದೇಶ ಮಾಡೈತಾ, ಅಥವಾ ತಾಲೂಕ್ ಪಂಚಾಯತಿ ಏನಾದ್ರು ಆದೇಶ ಮಾಡೈತಾ, ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ಏನಾದ್ರು ಆದೇಶ ಮಾಡೈತಾ ಅಂತ ನಮ್ದು ಒಂದು ಪ್ರಶ್ನೆ. ಅವರು ಸಿಬ್ಬಂದಿಗೆ ಸ್ಯಾಲ್ರಿ ಕೊಡ್ಬೇಕಂದ್ರ ಅವರು ಮಾಡ್ತಕ್ಕಂಥ ಏನು ಕರಪ್ಷನ್ಸ್ ಏನೈತಲ್ಲ ಅದ್ರ ಕಡಿಮೆ ಮಾಡಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಕೊಡ್ಬೇಕು. ಅದು ಬಿಟ್ಟು ಒಬ್ಬ ಕೂಲಿ ಕಾರ್ಮಿಕರನ್ನ ಹಿಡ್ಕೊಂಡು ಅವ್ರ ರಕ್ತ ಹೀರಿ ತಾವು ಬ್ಯಾಳೆ ಬೇಯಿಸ್ಕೊಳಕ ತಾವು ಸಂಬಳ ಕೊಡ್ತೀವಿ ಅಂತ ಒಳ್ಳೆ ಅಧಿಕಾರಿ ಅನ್ಸ್ಕೊಳಕ ಈ ಲಂಚ ಎಂಬ ಒಂದು ಅವತಾರದಲ್ಲಿ ಒಂದು ಪಿಡುಗಿನಲ್ಲಿ ಅವ್ರು ಬಿದ್ದು ಆ ನಮ್ಮ ಸಾರ್ವಜನಿಕರಿಗೆ ಅಲ್ಲಿರ್ತಕ್ಕಂಥ ಕೂಲಿ ಕೃಷಿ ಕುಟುಂಬದವ್ರಿಗೆ ಇವರು ಪೀಡಿಗಳಾಗಿ ಕಾಡ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತೈತಿ. ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೆಲ್ಲ ಹರಡಿದ್ರು ತಾಲೂಕ್ ಪಂಚಾಯತಿ ಆಗಿರ್ಲಿ, ಜಿಲ್ಲಾ ಪಂಚಾಯತಿ ಆಗಿರ್ಲಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ರಾಜಕೀಯ ಪ್ರೆಷರ್ಗೆ ಏನಾದ್ರು ನಿಲ್ತತೋ, ಏನಾದ್ರು ಅವರ ಹಿರಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಏನಾದ್ರು ಅವ್ರು 5,000 ರೂಪಾಯಿ ದಂಡ ಕೇಳ್ತಾರೋ ಅದು ನಮಗಂತೂ ಗೊತ್ತಿಲ್ಲ. ಒಂದ್ ವೇಳೆ ಈಗ ಮೇಲ್ನೋಟಕ್ಕೆ ಅನ್ಸೋದು ಹಿರಿಯ ಅಧಿಕಾರಿಗಳು ಕುಮ್ಮಕ್ಕು ಇರೋದ್ರಿಂದ ಅವರು ಅಷ್ಟೊಂದು ರಾಜಾರೋಷವಾಗಿ ಎಲ್ಲರೆದುರಿಗೂ ಬಹಿರಂಗವಾಗಿ 5,000 ರೂಪಾಯಿ ಕೊಡಪ್ಪ, ಅದು ಆನ್ಲೈನ್ ಫೀಸ್ ಎಷ್ಟೈತ್ರಿ ಮೇಡಮ್ ಅಂತ ಒಬ್ಬ ಪಾಪ ಆ ಫಲಾನುಭವಿ ಕೇಳಿದ್ರ ಆದ್ರೆ ಮಾತಾಡಿದ್ದ ಮಾತಾಡಬಾರ್ದು, ನೀನು 5,000 ರೂಪಾಯಿ ಕೊಟ್ಬಿಡು, ನಿನಗೆ ಈಗ ಕೊಟ್ಟು ಬಿಡ್ತೀವಿ ಅಂತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು. ಇವತ್ತು ಏನು ಈರುಳ್ಳಿ ಬೆಳೆಗಾರರ ಸಂಘ ಅವರ ವಿರುದ್ಧ ಅವ್ರನ್ನ ಈ ಕೂಡಲೇ ಜಿಲ್ಲಾ ಪಂಚಾಯತ್ ಇಂಟಿಮೇಷನ್ ಮಾಡಿ ನಮ್ಮ ಮನವಿಯನ್ನು ಈ ಮುಖಾಂತರನ ಮೇಲ್ ಮಾಡಿ ಅವ್ರಿಗೆ ಈ ಕೂಡಲೇ ಅವ್ರನ್ನ ಅಮಾನತಿನಾಗ ಇಟ್ಟು ಅದನ್ನ ಎನ್ಕ್ವೈರಿ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒತ್ತಾಯಿಸ್ತೀವಿ.
ಈಗಾಗಲೇ ಈ ಹಿಂದೆ ಕೂಡ ನಮ್ಮ ಕೊಟ್ಟೂರು ತಾಲೂಕಿನ ಸಂಘಟನೆ ಸಮೇತವಾಗಿ ಈಗ ಆಲ್ರೆಡಿ ನಮ್ಮ ತಾಲೂಕ್ ಪಂಚಾಯತಿಗೆ ನೀವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ರೋಚ್ ಕೂಡ ಮಾಡಿದ್ದೀರಿ. ಇದನ್ನು ನೀವು ಲಿಖಿತವಾಗಿ ಮನವಿಯನ್ನ ಕೊಡ್ತಾ ಇದ್ದೀರಿ. ಇದನ್ನು ಕೂಡ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ನಾನು ರವಾನೆ ಮಾಡ್ತೇನೆ. ಆಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದೀವಿ. ಸೊ ಅವರು ಅದಕ್ಕೆ ಉತ್ತರ ಕೊಡಬೇಕು. ಅವ್ರು ಎಷ್ಟು ದಿನದಲ್ಲಿ ಅಂತ ಹೇಳಿ ನಾವು ಟೈಮ್ ಕೊಟ್ಟಿರ್ತೀವಿ, ಆ ಟೈಮಲ್ಲಿ ಉತ್ತರ ಕೊಡಬೇಕು. ಅದು ಸಮಂಜಸವಾಗಿದೆಯಾ ಅಥವಾ ಏನಾಗಿದೆಯಾ ಅದು ಒಮ್ಮೆ ಪರಿಶೀಲನೆ ಮಾಡಿ ಅದರ ನಂತರವಾಗಿ ನಾವು ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ. ಈಗ ಆಲ್ರೆಡಿ ಇದು ಪ್ರಕರಣ ನಮ್ಮ ಗಮನಕ್ಕೂ ಕೂಡ ಇದೆ. ಇದ್ರ ಬಗ್ಗೆ ನಾವು ಕಾರ್ಯೋನ್ಮುಖ ಕೂಡ ಆಗಿದ್ದೇವೆ. ಸೊ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಜರುಗಿಸ್ಲಿಕ್ಕೆ ನಾವು ನಮ್ಮ ಮೇಲಾಧಿಕಾರಿಗಳ ಶಿಫಾರಸು ಮಾಡ್ತೇನೆ.
ಅಲ್ಲದೆ ಇನ್ನೊಂದು, ತಮ್ಮ ಮಾಧ್ಯಮದವರ ಮುಖಾಂತರ ತಮ್ಮ ಏನು ರೆಸೊಲ್ಯೂಷನ್ ಮಾಡ್ಕೋತಾರೆ ನಡವಳಿ ಪ್ರಕಾರ, ಆ ಪ್ರಕಾರ ಏನಾದರೂ ಅದು ತಮಗೆ ಬಾಧಿತರಾಗಿದ್ದಲ್ಲಿ, ಯಾರೇ ಸಾರ್ವಜನಿಕರು ಆ ಪಂಚಾಯತಿ ವ್ಯಾಪ್ತಿಯ ಯಾರೇ ನಾಗರಿಕರು ಬಾಧಿತರಾಗಿದ್ದಲ್ಲಿ ಅವರು ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಅಪೀಲ್ ಬರ್ಬೋದು. ಬಾಧಿತರಾಗಿದ್ದಲ್ಲಿ ಅದನ್ನು ಪರಿಶೀಲನೆ ಮಾಡಿ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅವರ ಪಂಚಾಯತಿ ರೆಸೊಲ್ಯೂಷನ್ಸ್ ಕೂಡ ತರಿಸ್ಕೊಂಡು, ಪ್ಲಸ್ ಬಾಧಿತವಾಗಿದ್ದ ವ್ಯಕ್ತಿನೂ ಕೂಡ ನಾವು ಕರೆಸಿ ಸಮ್ಮುಖದಲ್ಲಿನೇ ಅದು ಕಾನೂನಾತ್ಮಕವಾಗಿ ಇದ್ನಪ್ಪ ಅಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡುತ್ತೆ. ಒಂದಾನ ವೇಳೆ ಕಾನೂನಾತ್ಮಕವಾಗಿ ಇಲ್ಲ ಅಂತಂದ್ರೆ ಅವ್ರ ಏನು ರೆಸೊಲ್ಯೂಷನ್ ಇರುತ್ತೆ ಅದನ್ನ ಕ್ವಾಶ್ ಮಾಡ್ಲಿಕ್ಕೂ ಕೂಡ ಒಂದು ಅವಕಾಶ ಇರುತ್ತೆ. ಸೊ ಯಾವುದೇ ಬಾಧಿತ ವ್ಯಕ್ತಿಗಳಿದ್ರು ಕೂಡ ತಾಲೂಕು ಪಂಚಾಯತಿಗೆ ತಾವು ಅಪೀಲ್ ಮಾಡ್ಬೋದು.